ನಮಸ್ತೆ ಎಲ್ಲರಿಗೂ ಕೂಡ, ಗುಡ್ ಮಾರ್ನಿಂಗ್. ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಏನಪ್ಪ ಇದೇನು ದೊಡ್ಡ ಸ್ಪೆಷಲ್ ಫುಡ್ಡಾ, ಪುಳಿಯೋಗರೆ ಮಾಡೋದು ತೋರಿಸ್ತಾ ಇದ್ದಾಳಲ್ಲ ಅಂತ ಅನ್ಕೋಬೇಡ್ರಿ. ಯಾಕಪ್ಪ ಅಂತಂದ್ರೆ ಮಾಡೋಕ್ಕೆ ಬರದೇ ಇದ್ದರೆ ಇದನ್ನು ದೊಡ್ಡದೇನೆ. ಹಾಗೆ ಒಬ್ಬರು ನನಗೆ ತಂಗಿ ಕೇಳಿದರು, ನೀನು ಪುಳಿಯೋಗರೆ ಮಾಡ್ತೀಯಲ್ಲಕ್ಕ, ಹೆಂಗೆ ಮಾಡ್ತಿ ಅಂತ ಕೇಳಿದರು. ಅದಕ್ಕೆ ನಾನು ಮಾಡಿರೋದು ಒಂದು ದಿವಸ ಕೊಟ್ಟಿದ್ದೆ, ಚಲೋ ಆಗಿತ್ತು ಅಕ್ಕ, ಮಸ್ತಾಗಿತ್ತು ಅಂತಿದ್ದರು. ಅದಕ್ಕಾಗಿ ಇವತ್ತು ಪುಳಿಯೋಗರೆ ವಿಡಿಯೋ ಹಾಕ್ತಾಯಿದ್ದೀನಿ. ಮಾಡೋಕ್ಕೆ ಬರೋವರೆಗೂ ಇದು ದೊಡ್ಡ ವಿಷಯನೇ. ಹಾಗಾಗಿ ಇವಾಗ ಅಂದರೆ ಕಾಲೇಜ್ಗೆ ಹೋಗೋ ಹುಡುಗಿಯವರು ಕೇಳಿದರು, ಅದಕ್ಕೆ ಇವತ್ತು ಒಂದು ವಿಡಿಯೋ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅಕ್ಕ ಹಾಕು ನೀನು, ನಾನು ನೋಡ್ತೀನಿ ಅಂದಿದ್ಲು. ಇವಾಗ ನೋಡಿ ಎಷ್ಟು ದೊಡ್ಡದು ಒಂದು ಬುಟ್ಟಿ ತೊಗೊಂಡ್ಬಿಟ್ಟಾಳಪ್ಪ ಇವಳು ಅನ್ನಬೇಡಿ, ಅನ್ಬೇಡ್ರಿ. ಯಾಕಪ್ಪ ಅಂತಂದ್ರೆ ನಾವು 5 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ ನಾನು. ಇದು ಇವತ್ತು ಮಾರ್ನಿಂಗ್ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ಕೂಡ ಡಬ್ಬಿಗೂ ಆಗಬೇಕು, ಆಮೇಲೆ ನಾಷ್ಟಕ್ಕೂ ಆಗಬೇಕು ಅಂತ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಒಂದು ಕುಕ್ಕರ್ ಫುಲ್ ಅನ್ನ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಬುಟ್ಟಿ ತೊಗೊಂಡಿದ್ದೀನಿ. 5 ಜನಕ್ಕೆ ಆಗಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ಇವಾಗ ನೋಡಿ ಎಣ್ಣೆ ಹಾಕಿದೆ, ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ. ನಂತರ ಇದನ್ನು ಉದ್ದಿನಬೇಳೆ ಹಾಕೀನಿ. ಉದ್ದಿನಬೇಳೆ ಆದಮೇಲೆ ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಅದು ಇಬ್ಬರಿಗೋ ಮೂವರಿಗೆ ಆದರೆ ಆ ಪೌಡ್ರೇ ಸಾಕಾಗುತ್ತೆ. ಆದರೆ ನಾನು 5 ಜನಕ್ಕೆ ಮಾಡ್ಲಾಕತ್ತೀನಿ, ಅದಕ್ಕಾಗಿ ಏನು ಮಾಡ್ಲಾತ್ತೀನಿ, ಸ್ವಲ್ಪ ಸ್ವಲ್ಪ ಎಲ್ಲನೂ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲಿಂದ ಶೇಂಗಾ. ಸಾರಿ ಫ್ರೆಂಡ್ಸ್, ಇವಾಗ ನೋಡಿರಿ ಹಸಿಮೆಣ್ಸಿಕಾಯಿ ಹೆರ್ಚಿಟ್ಟಿದ್ದೆ ನಾನು ಒಂದು ಕಡೆ ಸೈಡಿಗೆ. ಹಸಿಮೆಣ್ಸಿಕಾಯಿ ಹಾಕೋತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ನಿಮಗೆ ಬೇಕಾದ್ರೆ ನೀವು ಇಬ್ಬರಿಗೆ ಮೂವರಿಗೆ ಬೇಕಾದ್ರೆ ಹಾಕೋ ಅವಶ್ಯಕತೆ ಏನಿರಲ್ಲ. ಯಾಕಂದರೆ MTR ಪೌಡ್ರಲ್ಲೇ ಆಲ್ರೆಡಿ ಎಲ್ಲ ಮಸಾಲೆ ಇರ್ತೈತಿ. ಆದ್ರೆ ನಾವು ಜಾಸ್ತಿ ಜನಕ್ಕೆ ಮಾಡಬೇಕು ಅಂದ್ಕೊಂಡ್ರೆ ಆವಾಗ ನಾವು ಸ್ವಲ್ಪ ಮ್ಯಾಗಿಂದೆಲ್ಲ ತೊಗೋಬೇಕಾಗ್ತದೆ. ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ತೊಗೋಬೇಕಾಗ್ತದ. ತೊಗೊಂಡು ಹಾಕೊಂಡು ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಮಗೆ ಮಸಾಲೆ ಜಾಸ್ತಿ ಬೇಕಾಗ್ತೈತಿ, ಒಗ್ಗರಣೆ ಜಾಸ್ತಿ ಬೇಕಾಗ್ತೈತಿ ಜಾಸ್ತಿ ಜನಕ್ಕಾದ್ರೆ. ಹಾಗಾಗಿ ಇವಾಗ ನೋಡಿರಿ ನಾನು ಬೆಳ್ಳುಳ್ಳಿ ಸೇರಿಸಿದ್ದೀನಿ. ತಿರುವಾಡಬೇಕು ಅದನ್ನೆಲ್ಲ ಚೆಂದಾಗಿ, ಇಲ್ಲಾಂದ್ರೆ ಘಾಟು ಹೇಳ್ತೈತಿ. ಚೆಂದಾಗಿ ತಿರುವಾಡ್ಕೊಂಡು ಆಮೇಲೆ ಮನೇಲೇ ಇದು ನಾನು ಗಿಡ ಹಾಕಿದಂಥ ಕರಿಬೇವು, ನಾನು ಡೈಲಿ ಫ್ರೆಶ್ ಆಗಿರೋಂಥ ಕರಿಬೇವೇ ಹಾಕ್ತೀನಿ ಅಡ್ಗೆಗೆ. ಅದನ್ನು ನಾನು ಹರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ ನೋಡಿ. ಇವಾಗ ಮೇನ್ ಬೇಕು ಇದು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಮತ್ತು ಶೇಂಗಾ ಬೀಜ. ನಿಮ್ಮದು ಆಪ್ಷನ್, ಬೇಕಂದ್ರೆ ನೀವು ಹಾಕೋಬೋದು, ಬೇಡ ಅಂದ್ರೆ ನೀವು ಬಿಡ್ಬೋದು. ನಾನು ಅದೇ ಹೇಳಿದ್ನಲ್ಲ, ಜಾಸ್ತಿ ಜನಕ್ಕೆ ಬೇಕು ಅಂತ ನಾನು ಇದನ್ನೆಲ್ಲ ಹಾಕ್ತಾಯಿದ್ದೀನಿ ಅಂತ. ನೋಡಿ, ಯಾವುದು ಕೂಡ ಯಾರಿಗೇ ಆಗಲಿ ಬರೋವರೆಗೂ ಅದು ದೊಡ್ಡ ವಿಷಯನೇ, ಬಂದಮೇಲೆ ಚಿಕ್ಕ ವಿಷಯನೇ. ಹಾಗಾಗಿ ನಾನಿವತ್ತು ಪುಳಿಯೋಗರೆ ಮಾಡೋದು ತೋರಿಸ್ತಾ ಇದ್ದೀನಿ. ಉತ್ತರ ಕರ್ನಾಟಕ ಸೈಡು ಪುಳಿಯೋಗರೆ ಮಾಡೋದು ಕಡಿಮೆ. ನಾವು ಇಡ್ಲಿ ಪಡ್ಡು ಜಾಸ್ತಿ ಮಾಡ್ತೀವಿ, ಆಮೇಲೆ ಸ್ವೀಟ್ ಐಟಮ್ಸ್ ಜಾಸ್ತಿ ಮಾಡ್ತೀವಿ. ಹಾಗಾಗಿ ಈ ಕಡೆ ಇದನ್ನು ಜಾಸ್ತಿ ಮಾಡಲ್ಲ. ಹಾಗಾಗಿ ಹುಡುಗರು ಇಷ್ಟಪಡ್ತಾರೆ, ಕಾಲೇಜ್ಗೆ ಹೋಗೋ ಹುಡುಗರೆಲ್ಲ ಇಷ್ಟಪಡ್ತಾರೆ ಇದನ್ನು. ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ರಿಕ್ವೆಸ್ಟೆಡ್ ವೀಡಿಯೋನೇ ಅಂತ ಹೇಳ್ಬೋದು.
ಇಷ್ಟ ಆಗಿದ್ದರೆ ಕಮೆಂಟ್ ಹಾಕಿ, ಎಲ್ಲರೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ತುಂಬ ಮುಖ್ಯ ಆಗ್ತದೆ ನೋಡಿರಿ. ನೋಡಿರಿ, ಇವಾಗ ಉಪ್ಪು ಹಾಕಿದ್ದೀನಿ, ಅರ್ಶಿನ ಪುಡಿ ಹಾಕಿದೆ ನಾನು. ನೋಡ್ತಾ ಮಾತಾಡ್ತಾ ಹಾಗೆ ಹೇಳೋದನ್ನೇ ಮರ್ತುಬಿಟ್ಟೆ ಫ್ರೆಂಡ್ಸ್, ಸಾರಿ. ನೋಡಿ, ಅರ್ಶಿನ ಪುಡಿ ಉಪ್ಪು ಹಾಕಿದ್ದೀನಿ. ಇವಾಗ ಉಪ್ಪು ಮೊದಲೇ ಅನ್ನಕ್ಕೆ ಹಾಕಿ ಮಾಡಿರ್ತೀವಿ ನಾವು. ನಿಮಗೆ ಮ್ಯಾಲೆ ಬೇಕಾದರೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಇವಾಗ ನಾನು MTR puliyogare ಒಂದೇ ಪಾಕೆಟ್ ತೊಗೊಂಡಿದ್ದೀನಿ, ಸಾಕು. ಅದೇ ಸಾಕಾಗುತ್ತೆ, 5 ಜನಕ್ಕೂ ಕೂಡ ಆದರೂ ಕೂಡ ಸಾಕಾಗುತ್ತೆ. ಆಮೇಲೆ ಹುಂಚಿ ರಾಡಿ ಅಂತೀವಿ ನಾವು, ಹುಣಸೆಹಣ್ಣು ಕಲಸಿಟ್ಟಿದ್ದೀನಿ, ಅದನ್ನು ಕೂಡ ಅದಕ್ಕೆ ಹಾಕೋತೀನಿ ನೋಡಿರಿ. ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಮೆತ್ತಗಾಗೋವರೆಗೂ ಮೊದಲೇ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡಬೇಕು. ಆಮೇಲೆ ಇದನ್ನು ಕೂಡ ನೀರು ಹಾಕಿಬಿಟ್ಟು MTR ಮಸಾಲಾನ ಹಾಕಬಾರ್ದು, ಅದು ರುಚಿನೇ ಹೋಗಿಬಿಡುತ್ತೆ. ಫಸ್ಟಿಗೆ ನಾವು ಎಣ್ಣೆಯಾಗೆ ಅದನ್ನು MTR masala ಹಾಕಿ ಆಮೇಲೆ ಹುಣಸೆ ರಾಡಿ ಕಲಸಿಟ್ಟಿರ್ತೀವಲ್ಲ ಅದನ್ನು ಹಾಕೋಬೇಕು. ಅಂದ್ರೇ ಅದು ನೋಡಿರಿ ಇವಾಗ ಏನಾಗುತ್ತೆ, ಅದು ಬರ್ತಾ ಬರ್ತಾ ಅಷ್ಟೊಂದು ನೀರು ಹಾಕಿನಲ್ಲ ಹುಣಸೆ ರಾಡಿದು, ಆ ನೀರು ಕುದ್ದು ಕುದ್ದು ಬರೀ ಎಣ್ಣೆ ಮಾತ್ರ ಉಳಿತದೆ ನೋಡಿರಿ. ಅವಾಗ ನಾವು ಅನ್ನ ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಉಳಿತದೆ, ನಿಮಗೆ ತೋರಿಸ್ತೀನಿ. ಸೈಡಿಗೆಲ್ಲ ಎಣ್ಣೆ ಎಣ್ಣೆ ಬರ್ತೈತಿ. ಅವಾಗ ನಾವು ಅದನ್ನು ಅನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾಗ ಅವಾಗ ನೋಡಿರಿ ಪುಳಿಯೋಗರೆ ಮಸ್ತಾಗಿ ಬರುತ್ತೆ. ಇದು ಜಾಸ್ತಿ ಏನೂ ಇಲ್ಲ, ಇದಕ್ಕೆ ಇಷ್ಟೇ ಇಷ್ಟ, ಜಾಸ್ತಿ ಅದು ಹಾಕಬೇಕು ಇದು ಹಾಕಬೇಕು ಆ ಮಸಾಲೆ ಈ ಮಸಾಲೆ ಏನೂ ಇಲ್ಲ. ಇಷ್ಟು ಮಾಡಿಕೊಂಡ್ರೆ ಮುಂಜಾನೆ ಟೆನ್ಷನ್ನೇ ಇರಲ್ಲ ನೋಡಿ. ಅನ್ನ ಮಾಡೋದು, ಅನ್ನ ಮಾಡಿ ಇದಕ್ಕೆ ಮಾಡ್ಬೋದು. ಇದನ್ನು ಡೈರೆಕ್ಟಾಗಿಯೂ ಮಾಡ್ಬೋದು ಫ್ರೆಂಡ್ಸ್, ಇದನ್ನು ಡೈರೆಕ್ಟಾಗಿಯೂ ಮಾಡ್ಬೋದು. ಅಂದರೆ ಕುಕ್ಕರಲ್ಲೇ ಪಾಣೆ ಹಾಕಿ ನಾವು ಒಂದೇ ಸರಿಯೇ 3 ವಿಜಿಲ್ ಹೊಡೆಸ್ಬಿಟ್ರೆ ರೆಡಿ ಆಗುತ್ತಾ. ಅದನ್ನು ಒಂದಿನ ತೋರಿಸು ಅಂದರೆ ನಾನು ತೋರಿಸ್ತೀನಿ, ಯಾರಾದರೂ ಕೇಳಿದರೆ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ಇವಾಗ ನೋಡಿರಿ ನೀರೆಲ್ಲ ಹೋಯ್ತು ನೋಡಿರಿ. ಹುಂಚಿ ರಾಡಿ ಹಾಕಿದ್ನಲ್ಲ, ಆ ಹುಂಚಿ ರಾಡಿ ಹಾಕಿದಂಥ ನೀರು ಏನೂ ಕಾಣೋದು ನೋಡಿ, ಎಲ್ಲೈತಿ ಎಲ್ಲಿ ಸ್ವಲ್ಪ ಕಾಣೋದು. ನಾನು ಯಾಕೆ ಜಾಸ್ತಿ ತಿರುಗಾಡ್ಲಕತ್ತೀನಿ ಅಂತಂದ್ರೆ, ಇದು ಬುಟ್ಟಿ ಐತಲ್ಲ, ಅದು ತೆಳು ಐತಿ, ತಳ ತೆಳು ಇರೋದ್ರಿಂದ ಇದು ಏನಾಗುತ್ತೆ, ಪುಳಿಯೋಗರೆ ಬೇಗ ಹೊತ್ತಿ ಬಿಡ್ತೈತಿ, ತೆಳಗೆ ಹೊತ್ತಿ ಬಿಡ್ತೈತಿ, ಸೀದು ಹೋಗ್ತದೆ. ಅದಕ್ಕಾಗಿ ನಾನು ಜಾಸ್ತಿ ತಿರುವಾಡ್ತಾ ಇದ್ದೆ ಅದನ್ನು. ಯಾಕಂದ್ರೆ ಅದು ನೀಟಾಗಿ ಫ್ರೈ ಆಗಬೇಕು, ಆಗಲಿಲ್ಲ ಅಂದ್ರೆ ಆಮೇಲೆ ಅದು ತಿನ್ನೋಕೆ ಚಂದಿರಲ್ಲ. ಅದಕ್ಕಾಗಿ ನಾನು ಫ್ರೈ ಮಾಡಿ ನೀಟಾಗಿ ತಿರುವಾಡ್ತಾ ಇದ್ದೀನಿ ಜಾಸ್ತಿ. ನೋಡಿರಿ ಇವಾಗ ಗಟ್ಟಿ ಆಯಿತು. ನಾನು ಎಷ್ಟೊಂದು ನೀರು ಹಾಕಿದ್ನಲ್ಲ, ಎಲ್ಲ ಹೋಗಿ ಲಾಸ್ಟಲ್ಲಿ ಬರೀ ಸೈಡಿಗೆ ಎಣ್ಣೆ ಎಣ್ಣೆ ಮಾತ್ರ ಕಾಣಕತ್ತದ ನೋಡ್ರಲ್ಲಿ. ಇವಾಗ ಅದು ಕರೆಕ್ಟಾಗಿ ಹದ ಬಂತು. ಸೈಡಲ್ಲಿ ಅನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಇವಾಗ ಮಿಕ್ಸ್ ಮಾಡಿದರೆ ಪುಳಿಯೋಗರೆ ರೆಡಿ ಆಯಿತು ನೋಡಿರಿ. ಇದಕ್ಕೆ ಮ್ಯಾಲೆ ಏನು ನಿಂಬೆಹಣ್ಣು ಹಾಕ್ತಾರೆ ಒಬ್ಬೊಬ್ರು, ನಿಂಬೆಹಣ್ಣು ಹಾಕ್ಬೇಡ್ರಿ, ಏನು ಹಾಕ್ಬೇಡ್ರಿ, ಇಷ್ಟೇ ನೋಡಿರಿ ಇದನ್ನು ಮಾಡೋದು. ಪುಳಿಯೋಗರೆ ಮಾಡೋದೇನು ದೊಡ್ಡ ಕೆಲಸ ಅಲ್ಲ, ಆದರೆ ಇದು ಬರದೇ ಇದ್ದರೆ ಮಾತ್ರ ದೊಡ್ಡ ಕೆಲಸ, ಕಲಿಯೋವರೆಗೂ ದೊಡ್ಡ ಕೆಲಸ, ಕಲಿತ ಮೇಲೆ ಇದು ಒಂದು 10 ನಿಮಿಷದಲ್ಲಿ ಮಾಡುವಂಥ ಕೆಲಸ ನೋಡಿರಿ. ಇವಾಗ ಟಿಫನಿಗೆ ಮಕ್ಳಿಗೆ ಬೇಗ ಜಲ್ದಿ ಡಬ್ಬಿ ಕಟ್ಟಕ್ಕೆ ರೆಡಿ ಆಗ್ತೈತಿ, ಇದು ಬೇಗ ಮಾಡ್ಬೋದು. ಒಂದು ಪುಳಿಯೋಗರೆ ಪಾಕೆಟ್ನ ಅಡ್ವಾನ್ಸಾಗಿ ತಂದು ಇಟ್ಕೋಬೇಕು, ಇಲ್ಲಾಂದರೆ 10 ನಿಮಿಷದಲ್ಲೆಲ್ಲ ಪುಳಿಯೋಗರೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇವಾಗ ನೋಡಿರಿ ಸೈಡಿಗೆ ಅನ್ನ ಮಾಡಿಟ್ಟಿದ್ನಲ್ಲ, ಅದನ್ನು ಅನ್ನನೂ ಬಿಸಿ ಐತಿ, ಇದನ್ನೂ ಬಿಸಿ ಐತಿ, ಎರಡೂ ಬಿಸಿ ಅದಾವು. ಇವಾಗ ನೋಡಿರಿ ಮಿಕ್ಸ್ ಮಾಡ್ತೀನಿ ನಾನು, ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು, ಭಾರಿ ಮಸ್ತಾಗಿ ಬರುತ್ತೆ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ ಪ್ರಾಬ್ಲಮ್ ಆಗ್ತಾ ಇರೋದು, ನಾನು ವಿಡಿಯೋದಲ್ಲಿ ಮಾತಾಡ್ತಾ ಇರೋದು. ಆ ಕಡೆಯವ್ರಿಗೆ ಮಾತಾಡಿದರೆ ಬೆಂಗಳೂರು ಸೈಡ್ ಭಾಷೆ ಮಾತಾಡ್ತೀಯಾ ಅಂತಾರೆ, ಈ ಕಡೆಯವ್ರು ಮಾತಾಡಿದರೆ ಉತ್ತರ ಕರ್ನಾಟಕ ಮಾತಾಡ್ತೀಯ ಅಂತಾರೆ, ಆ ಕಡೆಯವರು ನಿಮ್ಮ ಕಡೆ ಮಾತಾಡಿದ್ದು ಕೆಲವೊಂದು ನನಗೆ ಅರ್ಥ ಆಗಲ್ಲ ಅಂತಿರ್ತಾರೆ ಫ್ರೆಂಡ್ಸ್. ಈ ಕಡೆಯವ್ರು ಏನಂತಾರೆ, ಏ ನೀನು ನಿನಗದು ಸರಿಯಾಗಿ ಮಾತಾಡೋಕೆ ಬರಲ್ಲ, ನೀನು ಇದನ್ನು ಮಾತಾಡು ಅಂತಾರೆ. ಯಾವ್ದು ಮಾತಾಡಬೇಕು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಮಸ್ತೆ.